ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮನೆ ಸೊಸೆ ಸಂಜೆ ತುಳಸಿ ಪೂಜೆ ಮಾಡೋದ್ ಬಿಟ್ಟು ಎಲ್ಲಿಗೋಗಾಳು? ಜಗನ್ನಾಥರ ಮನೆನಾಗ ಹೆಣ್ಮಕ್ಳು ಈಟೊತ್ತಾದ್ರೂ ಬಂದಿಲ್ಲ ಅಂದ್ರೆ ಏನರ್ಥ? ಅಜ್ಜ ಗುಡುಗು ಸಿಡಿಲು ಬೀರುತ್ತಾ ಹಟ್ಟಿಯಲ್ಲಿ ಕಾಯ್ತಿದ್ರು. ಅಮ್ಮು ಏನೋ ಕೆಲಸ ಇದೆ ಅಂತ ಹೇಳಿ ಅತ್ತಿಗೆನ ಕರ್ಕೊಂಡು ಹೋಗಾರೆ ಅಜ್ಜಪ್ಪೋ ಎಂದು ಬಸವ ಹೇಳಲು, ಆಗ್ಲಕಾಯಿಗೆ ಪ್ಯಾವಿನಕಾಯಿ ಸಾಕ್ಷಿ ಹಾಕ್ಲಾ, ಸುಮ್ಗಿರ್ಲಾ, ಬೇಜವಾಬ್ದಾರಿ ಎನ್ನದು, ಪ್ಯಾಟೆ ಬುದ್ಧಿ ಏನು ಮಾಡೋಕ್ಕಾಗಕ್ಕಿಲ್ಲ, ಆದರೆ ಆಕಿಗೆ ಇವತ್ತು ಸರಿಗೆ ಪಾಠ ಕಲಿಸ್ತೀನಿ ಎಂದು ಬೈದರು. ಅಪ್ಪ ಸಮಾಧಾನ ಮಾಡ್ಕೊಳ್ಳಿ, ಚಾರು ಏನು ಸಣ್ಣ ಮಗುನ, ಆ ಅಮೂಲ್ಯ ಏನೋ ಕೆಲಸ ಅಂತ ಹೇಳ್ತಿದ್ಲು, ಕೆಲಸ ಮುಗಿದ್ರೆ ಬರ್ತಾರೆ ಶರ್ಮಿಳಾ ಹೇಳ್ತಾ ಬಂದು ಅಜ್ಜಿಯ ಬಳಿ ಹೋಗಿ, ಅಮ್ಮ ಚಾರು ಇಲ್ಲ ಅಂತ ದಚ್ಚು ಒಂಚೂರು ಹುಡ್ಕೋ ಸಾಹಸ ಮಾಡ್ತಿಲ್ಲ, ಅವರಿಬ್ರು ಮಧ್ಯೆ ಏನೋ ಸರಿ ಇಲ್ಲ ಅನ್ಸುತ್ತೆ ಅಮ್ಮ, ನಾನು ಬಂದಾಗಿಂದ ನೋಡ್ತಿದ್ದೀನಿ, ಅವ್ರ ಮಧ್ಯೆ ಗಂಡ ಹೆಂಡತಿ ಅನ್ನೋ ಭಾವನೆ ಕಮ್ಮಿ ಇದೆ ಎಂದಾಗ, ಸುಮ್ಮನಿರು ನಾನು ಹೋಗಿ ನೋಡ್ತೀನಿ ಎಂದು ಲಕ್ಕಿ ರೂಮಿಗೆ ಬಂದು ನೋಡ್ತಾರೆ ಅಜ್ಜಿ. ಅವನು ಹಣೆ ಮೇಲೆ ಕೈ ಹೊತ್ತು ಮಂಚಕ್ಕೆ ಉಳಿದ್ದ. ಯಾಕೆ ಇವನು ಹೀಗೆ ಮಲಗಿದಾನೆ ಆಲೋಚಿಸುತ್ತಾ ಬಂದು, ದಚ್ಚು ಚಾರು ಎಲ್ಲಪ್ಪ, ಅವಳಿನ್ನು ಮನೆಗೆ ಬಂದಿಲ್ಲ ಎಂದಿದ್ದು ಕೇಳಿ ದೊಪ್ಪನೆ ಮೇಲೆದ್ದ. ವಾಟ್, ಚಾರು ಮನೇಲಿಲ್ವಾ? ಎಲ್ಲಿಗೆ ಹೋದ್ಲು? ನಿಮ್ಗೆ ಹೇಳಿ ಹೋಗಿಲ್ವಾ? ಯಾರು ಅವಳ ಜೊತೆ ಹೋದ್ರು? ಒಬ್ಬೊಬ್ಳೆ ಹೋಗೋಕೆ ಈ ದೊಡ್ಡ ಮನೆ ಬಿಡ್ತಾ? ಎಷ್ಟು ಜನ ಇದ್ದೀರಾ, ಅವಳನ್ನ ನೋಡ್ಕೊಳಕ್ಕಾಗಿಲ್ವಾ? ಒಂದೇ ಸಮನೆ ಬಾಯ್ ಬಡ್ಕೊಂಡು ಫೋನ್ ಮಾಡಲು ನೋಡಿದ್ದ. ಆದರೆ ಹಳ್ಳಿಯಲ್ಲಿ ನೆಟ್ವರ್ಕ್ ಸಿಗ್ಲಿಲ್ಲ. ಹೇಳ್ದೆ ನಾನು ಹಳ್ಳಿ ಸೇಫ್ ಅಲ್ಲ ಅಂತ, ಕೇಳ್ತಾ ಇಲ್ಲ ಅವಳು, ನಾನೇ ನೋಡ್ತೀನಿ ಎಂದು ಹೊರಗಡೆ ಹೋದ. ಅವನಿಗೆ ತಲೆ ಬಿಸಿಯಾಗಿತ್ತು ಅಲ್ವಾ, ಅದಕ್ಕೆ ಗೊಣಗಿ ಹೋದ. ಅಜ್ಜಿಗೆ ಇದೆಲ್ಲ ಹೊಸತೇನಲ್ಲ, ಅಜ್ಜನ ವರ್ಷೆ ಕಂಡವರಿಗೆ ಮೊಮ್ಮಗನ ವರ್ಷೆ ಅಚ್ಚರಿ ತರಿಸ್ಲಿಲ್ಲ. ಹಾಗೆ ಹೊರಗಡೆ ಬಸವನ ಜೊತೆಗೆ ಹುಡುಕಲು ಹೋಗ್ಬೇಕಿತ್ತು. ಎದುರಿಗೆ ಸಂತೋಷ್ ಜೊತೆ ನಗುತ್ತಾ ಬರ್ತಿದ್ದ ಚಾರುನ ಕಂಡಳು. ಅಜ್ಜ ಅವಳನ್ನ ನೋಡಿ ಶಲ್ಯ ಎತ್ತಿ ರಪ್ಪನೆ ಹೆಗಲ ಮೇಲೆ ಹಾಕೊಂಡು ಗುರಾಯಿಸ್ತಿದ್ರು. ಈಗ ಆಕೆ ಬಂದ್ರೆ ಹೊಸ್ತಿಲು ತುಳಿಸಬಾರ್ದು ಅನ್ನುವುದು ಅವರ ಲೆಕ್ಕಾಚಾರವಾ ಏನೋ ಗೊತ್ತಿಲ್ಲ. ನೀವು ಬಂದಿಲ್ಲ ಅಂದಿದ್ರೆ ಆ ಕಾಡಿನ ದಾರಿಯಲ್ಲಿ ಬರೋಕೆ ಕಷ್ಟ ಆಗ್ತಿತ್ತು. Thanks Santosh. ಚಾರು ಹೇಳುವಾಗ, ಚಾರು ನಾನು ಆ ಕಡೆ ತಂಗಿನ ನೋಡೋಕೆ ಬಂದಿದ್ದೆ, ಕಾಡಿನ ದಾರಿಯಲ್ಲಿ ಬಂದರೆ ಬೇಗ ಬರ್ಬೋದು ಅಂತ ಬಂದರೆ ನೀನು ಸಿಕ್ತೆ ಸಂತೋಷ್ ಹೇಳಲು, ಕಾಡಿನಲ್ಲಿ ಆಗಾಗ ಓಡಾಡ್ಬಿಡಿ ಸಂತೋಷ್, ಯಾವುದಾದ್ರೂ ಕಾಡು ಪ್ರಾಣಿಗೆ ಸಿಕ್ಕಿ ಒಳ್ಳೆ ಭೋಜನ ಆದರೆ ಕಷ್ಟ, ಮೊದಲೇ ನಿಮಗೆ ಇನ್ನೂ ಮದುವೆ ಕೂಡ ಆಗಿಲ್ಲ. ಅಮ್ಮು ಅವನ ಸಂಚು ಅರಿತೇ ಉರ್ಸಿದ್ಲು. ಇಲ್ಲ ಅಮೂಲ್ಯ, ಮದುವೆ ಮಾಡಿಕೊಂಡು ಮಕ್ಕಳು ಮಾಡಿಕೊಂಡು ಮೊಮ್ಮಕ್ಕಳನ್ನು ನೋಡಿ ಆಮೇಲೆ ನಾನು ಉಸಿರು ಬಿಡೋದು. ಅವನಿಗೂ ಅವಳ ಮಾತು ಚೆನ್ನಾಗೇ ಅರ್ಥವಾಗುತ್ತೆ, ತಕ್ಕಂತೆ ಉತ್ತರ ಕೊಟ್ಟಿದ್ದ. ಇವರು ಮಾತಾಡುವಾಗ ಎದುರಿಗೆ ಕಂಡ ಲಕ್ಕಿ ಮುಖ ನೋಡಿ, ಲಕ್ಕಿ ಅದು ನಾನು ಇನ್ನೂ ಚಾರು ಮಾತೆತ್ತುವ ಮುನ್ನವೇ, ನಿನ್ಗೇನು ಸ್ವಲ್ಪನಾದ್ರೂ ಮೈ ಮೇಲೆ ಪ್ರಜ್ಞೆ ಇದೆಯಾ?
ಸಂಜೆ ಆದ್ಮೇಲೆ ಹೊರಗಡೆ ಹೋಗಿ ಊರು ತಿರುಗಾಡಿ ರಾತ್ರಿ ಮಲ್ಗೋ ಹೊತ್ತಿಗೆ ಬರ್ತಿದ್ಯಾ? ಆ ರೀತಿ ಬಂದರೆ ಪ್ಲೀಸ್ ಕಮ್ ಇನ್ ಮ್ಯಾಮ್ ಅಂತ ಬಾಗ್ಲು ತೆಗೆಯೋಕೆ ಇದು ಐಷಾರಾಮಿ ಹೋಟೆಲ್ ಅಲ್ಲ, ದೊಡ್ಡ ಮನೆ, ವರ್ಮಾ ಕುಟುಂಬದ ದೊಡ್ಡ ಮನೆ. ಇಲ್ಲಿ ಬೇರೆಯವ್ರಿಗೊಂದು ನ್ಯಾಯ ನಿನ್ಗೊಂದು ನ್ಯಾಯ ಕೊಡೋದಿಲ್ಲ, ಎಲ್ರಿಗೂ ಒಂದೇ ನ್ಯಾಯ. ಅದು ನೀನಾದರೂ ಅಷ್ಟೇ, ಕೆಲಸ ಮಾಡೋ ಕೆಲಸಗಾರರಿಗಾದರೂ ಅಷ್ಟೇ ಎಂದಾಗ ಅಜ್ಜನ ಕೋಪ ತಣ್ಣಗಾಗಿ ಅವನ ಮಾತಿಗೆ ಮೀಸೆ ತಿರುವಿದ್ರು. ಅದನ್ನು ನೋಡಿ ಸಾನ್ವಿ ದಚ್ಚು ಮಾವ ಹೆಂಗ್ ಬೈದ ಅಲ್ವಾ ಎಂದು ಅಣಕಿಸಿದ್ಲು. ಆದರೆ ಶರ್ಮಿಳಾ ಮಾತ್ರ ಹಣೆ ಚಚ್ಕೊಂಡ್ಲು. ಲಕ್ಕಿ ಅದೇನಂದ್ರೆ ಎಂದು ಅವಳು ತುಟಿ ಎರಡು ಮಾಡಲು ಬಿಡದೆ, ಇಲ್ಲಿ ನಿನ್ನ ಹೇಳೋರು ಕೇಳೋರು ಇಲ್ಲ ಅಂತ ಕೊಬ್ಬು ಪೊಗರು ತೋರಿಸಿ ಇಷ್ಟ ಬಂದ ಸಮಯಕ್ಕೆ ಬಂದು ಹೋಗೋ ಆಲೋಚನೆ ಮಾಡಿ ಊರುದ್ದ ಮೆರೆದ್ರೆ ಈ ಲಕ್ಕಿ ರಾತ್ರಿ ಪೂರ್ತಿ ಮನೆ ಈಚೆ ಹಾಕ್ತಾನೆ, ಹುಷಾರ್. ತೋರ್ಬೆರಳು ತೋರಿ ನೇರ ನೋಟ ಬೀರಿ ನುಡಿದ. ಅವನಿಗೆ ಒಂದು ದಿಲ್ರುಬಾ ವಿಚಾರ ತಲೆ ಕೆಡಿಸಿತ್ತು. ಇನ್ನೊಂದು ಈಗ ತಡವಾಗಿ ಬಂದ ಚಾರು ಸಂತೋಷ್ ಜೊತೆ ಕಿಲಕಿಲ ನಗುತ್ತಾ ಕಂಡಳು. ಇನ್ನೊಂದು ಅಜ್ಜ ಚಾರುನ ಪ್ರಶ್ನಿಸಿ ಮರು ಶಿಕ್ಷೆ ವಿಧಿಸಿದ್ರೆ ಎನ್ನೋ ಯೋಚನೆ ಬೇರೆ. ಅದಕ್ಕೆ ಎಲ್ಲರೂ ಪ್ರಶ್ನಿಸಿ ಬೈಯೋ ಮುನ್ನವೇ ಆತನೇ ಉಗಿದು ಉಪ್ಪಿನಕಾಯಿ ಹಾಕಿ ಎಲ್ಲರ ಮಾತಿಗೂ ಬೀಗ ಹಾಕಿದ. ಲಕ್ಕಿ ಅವರೇ, ಅದು ನಾನು ಚಾರು ಎಂದು ಅಮೂಲ್ಯ ಮಾತು ಮುಗಿಸುವ ಮುನ್ನವೇ, ನೋಡಿ ಲೇಟ್ ಆಗಿದೆ, ಹೋಗಿ ಮಲ್ಗಿ, ಇನ್ಮುಂದೆ ಸಂಜೆ ಆರಕ್ಕೂ ಮುಂಚೆ ಮನೆ ಸೇರಿ ಎಂದ ಕೈ ಅಡ್ಡ ಇಟ್ಟು. ಸರಿ ಎಂದು ರೂಮ್ ಕಡೆ ಹೋದ್ಲು. ಲಕ್ಕಿ, ಅದು ನನ್ನ ಚಾರುನ ಎಂದು ಸಂತೋಷ್ ಸಬೂಬು ಕೊಡಬೇಕು. ಗುಡ್ ನೈಟ್ ಕ್ಯಾಪ್ಟನ್ ಎಂದವ ಚಾರು ಕೈ ಹಿಡಿದು ತನ್ನ ರೂಮಿನತ್ತ ಸಾಗಿದ. ಅಜ್ಜ ಅವರಿಬ್ಬರನ್ನು ನೋಡ್ತಾ, ಪರವಾಗಿಲ್ವೇ, ದೊಡ್ಡ ಮನೆ ಬಗ್ಗೆ ಸಂದಾಗೆ ಮಾತಾಡ್ತಾನೆ ದಚ್ಚು, ಎಷ್ಟಾದ್ರೂ ನಮ್ ರಕ್ತದ ಕೂಸಲ್ವಾ ಎಂದ್ಕೊಂಡ್ರು. ಅವರ ರಕ್ತದ ಕೂಸಿಗೆ ದೊಡ್ಡ ಮನೆ ಬಗ್ಗೆ ಅವರಂತೆ ಮಾತಾಡೋದು ಕಷ್ಟವಾ? ಗಟ್ಟಿಯಾಗಿ ಹಿಡಿದ ಕೈ ಬಿಡಿಸಿಕೊಳ್ಳಲು ನೋಡಿ ಸುಮ್ಮನಾಗಿ ಅವನ ಜೊತೆಗೆ ಬಂದಳು ಚಾರು. ನೋಡು, ಆಗಾಗ ಮಾಯವಾದ್ರೆ ನಿನ್ನ ಹುಡ್ಕೊಂಡು ಬರೋಕ್ಕೆ ನಾನು ಸೂಪರ್ಮ್ಯಾನ್ ಬ್ಯಾಟ್ಸ್ಮ್ಯಾನ್ ಅಲ್ಲ. ಅವತ್ತು ಹೀಗೆ ಹೋಗಿ ತಲೆ ಬಿಸಿ ಮಾಡಿದೆ. ಸುಮ್ಮನೆ ಹಿಂಗೆ ಆಗಾಗ ಕಾಣೆ ಆಗ್ತಿದ್ರೆ ನಿನ್ನ ಎಲ್ಲಿಗೂ ಹೋಗದ ಹಾಗೆ ಹ್ಯಾಂಡ್ ಕಾಫಲ್ಲಿ ಬಂಧಿಸ್ಬೇಕಾಗತ್ತೆ ಎಂದ. ಅವತ್ತು ನಿನಗೆ ನಾನು ಕಾಣಿಸ್ಲಿಲ್ಲ ಅಂತ ಟೆನ್ಷನ್ ಆಗ್ತಿತ್ತಲ್ವಾ ಅಸುರ ಎಂದಳು. ಟೆನ್ಷನ್ ಅಷ್ಟೇ ಅಲ್ಲ, ನನಗೆ ಫಸ್ಟ್ ಟೈಮ್ ದಿಕ್ಕೇ ತೋಚದಂತಾಗಿತ್ತು. ಹೋಗ್ಲಿ, ಸಿಕ್ಕಿದ ಮೇಲಾದರೂ ನಿಜ ಹೇಳಿದ್ಯಾ? ಅದೂ ಇಲ್ಲ. ನಿನಗೆ ಪರ್ಸ್ನಲ್ ವಿಚಾರ ನನ್ನ ಹತ್ರ ಹೇಳ್ಕೊಳ್ಳೋಕ್ಕೆ ಕಷ್ಟ ಅಲ್ವಾ ವೈಫಿ? ಕೇಳಿದ ಲಕ್ಕಿ ಕೈಗೆ ಕೈ ಸೇರಿಸಿ, ಅವತ್ತು ಬೇಕು ಅಂತ ನಾನೇ ಹೋಟೆಲ್ ಹಿಂದೆ ಹೋಗಿದ್ದೆ ಲಕ್ಕಿ, ನಿಂಗೆ ನಾನಿಲ್ಲ ಅಂದರೆ ಫೀಲ್ ಆಗುತ್ತಂತ ಟೆಸ್ಟ್ ಮಾಡೋಕ್ಕೆ. ನೀನು ಎಷ್ಟು ಟೆನ್ಷನ್ ಪಟ್ಟೆ ಅಂತ ನೋಡಿ ತಿಳಿತು, ಸತ್ಯ ಅದೇ ಎಂದಳು. ಅವಳ ಮಾತಿಗೆ ಏನು ಹೇಳಬೇಕೋ ಯೋಚಿಸುತ್ತಾ ನಿಂತ. ನಿಂಗೆ ಗೊತ್ತೋ ಇಲ್ವೋ ಬಟ್ ಅಸುರ, ನೀನು ನನ್ನ ತುಂಬ ಕಾಳಜಿ ಮಾಡ್ತೀಯ, ಅದು ನಿಂಗೆ ಗೊತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ಸತ್ಯ ಅದೇ ಎಂದವಳ ನೋಡ್ತಾ ಅವನ ಕಣ್ಣುಗಳು ಅದೇ ನಿಜ ಎನ್ನೋ ಸೂಚನೆ ಕೊಟ್ಟು ಅವನಿನ್ನೇನು ಮಾತು ಶುರು ಮಾಡಬೇಕು. ಗೊತ್ತು ಅಸುರ, ಇವತ್ತು ಅವರೆಲ್ಲ ನನ್ನ ಬೈಯೋದನ್ನ ನೀನು ತಪ್ಪಿಸ್ದೆ ಅಂತ, ಸಾರಿ, ಇನ್ಮೇಲೆ ನಿಂಗೆ ಹೇಳ್ದೆ ಎಲ್ಲಿಗೂ ಹೋಗಲ್ಲ. ಅವತ್ತು ಹೋಗಿದ್ದು ಬೇಕು ಅಂತ, ಇವತ್ತು ಹೋಗಿದ್ದು ಅಮ್ಮು ಕೆಲ್ಸಕ್ಕೆ ಅಷ್ಟೇ, ಸಾರಿ ಎಂದು ತನ್ನ ಕಿವಿ ಹಿಡ್ಕೊಂಡ್ಲು. ಅವಳ ಮಾತಿಗೆ ನಕ್ಕವ, ಪರವಾಗಿಲ್ವೇ, ಮಿಸ್ ಪ್ರಬಲೆ ಈಗ ತುಂಬ ತಾಳ್ಮೆ ತಂದ್ಕೊಂಡಿದ್ದಾರೆ ಎಂದು ನುಡಿಯುವಾಗ, ಮಾಡಿದ ತಪ್ಪು ಮತ್ತೆ ಮತ್ತೆ ಮಾಡೋಕ್ಕೆ ಆಗುತ್ತಾ ಅಸುರ ಎಂದು ನಕ್ಕಳು. ಗೊತ್ತು ವೈಫಿ, ನೀ ನನ್ನ ದಿಲ್ರುಬಾ ಥರ ಅಲ್ಲ ಅಂತ, you both are not same ಎಂದಾಗ ಯಾಕೋ ಚಾರು ಮನಸ್ಸಿಗೆ ಅದು ಸರಿ ಎನಿಸ್ಲಿಲ್ಲ. ಹಾಗೆ ನಗು ನಿಲ್ಲಿಸಿ, ನಾನು ಬಟ್ಟೆ ಬದಲಿಸಿ ಬರ್ತೀನಿ ಎಂದು ಹೋದಳು. ಈಗ ಚಾರುಗೆ ತಾನೇ ಅವನ ಹುಡುಗಿ ಎನ್ನೋ ಅನುಮಾನ ಇದೆಯಲ್ವಾ, ಅದಕ್ಕೆ ಆ ಮಾತು ಹಿಡಿಸ್ಲಿಲ್ಲ. ಅವರ ಮಾತನ್ನ ಕದ್ದು ಕೇಳಿಸ್ಕೊಂಡ ಅಮ್ಮ ಮಗಳು, ಏನಮ್ಮ ಇದು, ದಚ್ಚು ಮಾವ ಬೈದಿದ್ ನೋಡಿ ಇನ್ನೂ ಜಗಳ ಆಡ್ತಾರೆ ಅನ್ಕೊಂಡ್ರೆ ಇಬ್ರು ಎಷ್ಟು ಬೇಗ ಸರಿ ಹೋದ್ರು ಎಂದು ಸಾನ್ವಿ ಕೇಳಲು, ಅವನು ಅಪ್ಪನಿಂದ ಚಾರು ಬೈಸ್ಕೊಳ್ಳೋ ತಪ್ಸಿದ್ದು ಕಣೆ ಗುಗ್ಗು, ನೀನು ಅವನಿಗೆ ಹತ್ರ ಆಗೋಕೆ ಈ ಜನ್ಮ ಸಾಲಲ್ಲ ಬಿಡು, ಅವನು ನಿನಗೆ ಸರಿಯಾಗೇ ಕರೀತಾನೆ ಕೋತಿ ಮರಿ ಅಂತ ಎಂದು ಬೈದರು. ಮತ್ತೆ ಏನಪ್ಪ ಮಾಡಲಿ ಚಾರುನ್ ದಚ್ಚು ಮಾವನಿಂದ ದೂರ ಮಾಡೋಕೆ? ತಲೆ ಮೇಲೆ ಕೈ ಹೊತ್ತು ನುಡಿದಾಗ, ಬಾರೆ ಗುಗ್ಗು, ಒಂದು ಐಡಿಯಾ ಕೊಡ್ತೀನಿ ಎಂದು ಶರ್ಮಿಳಾ ಮತ್ತೆ ಹೇಳಿ ಕರ್ಕೊಂಡು ಹೋದ್ರು. ಇವ್ದೇನು ಐಡಿಯಾ ಮಾಡ್ತಾವೋ ಪಾಪ, ಅಲ್ಲಿ ನಮ್ಮ ಹೀರೋ ಹೀರೋಯಿನ್ ಅವ್ರ ಬಾಲ್ಯದ ಪ್ರಶ್ನೆಗೆ ಉತ್ತರ ಹುಡುಕುವ ಆಟದಲ್ಲಿ ಬ್ಯುಸಿ ಇದ್ದಾರೆ. ಚಾರು ತಲೆಯಲ್ಲಿ ಲಕ್ಕಿ ಆ ಹುಡುಗನ ಹಾಗಾದ್ರೆ ಹೇಗಪ್ಪ ತಿಳ್ಕೊಳ್ಳೋದು ಇದೇ ಓಡ್ತಿತ್ತು. ಆಕೆ ಬಟ್ಟೆ ಬದಲಿಸಿ ಬಂದಾಗ ಲಕ್ಕಿ ಕಾಣಿಸ್ಲಿಲ್ಲ. ಎಲ್ಲಿ ಎಂದು ಹುಡುಕಿ ನಡೆದಾಗ ಮನೆ ಮಹಡಿ ಮೇಲೆ ಏನೋ ಗಾಢವಾಗಿ ಯೋಚಿಸುತ್ತಾ ನಿಂತಿದ್ದ. ಏನಸುರ, ಏನಾಯಿತು ಚಾರು ಕೇಳುತ್ತಾ ಬಂದಾಗ, ಬಾವೈಪಿ ನೀನೇ ಸರಿ ಎಂದು ರೂಮಲ್ಲಿ ಒಂದು ಗೆಜ್ಜೆ ಇಟ್ಟಿದ್ದೆ, ಅದು ಕಾಣಿಸ್ತಿಲ್ಲ, ನೀನೇನಾದರೂ ಯಾವುದಾದ್ರೂ ಗೆಜ್ಜೆ ನೋಡಿದ್ಯಾ ಎಂದು ಕೇಳಿದ. ಆ ಮಾತಿಗೆ ಚಾರುಗೆ ಒಂಥರ ಕುತೂಹಲ ಹೆಚ್ಚಿಸಿತು. ತನಗೆ ಸಿಕ್ಕ ಗೆಜ್ಜೆ ಲಕ್ಕಿದ? ಅವಳ ಅನುಮಾನ ಬಲವಾಗ್ತಾ ಹೋಯಿತು. ಏನು, ಯಾವ ಗೆಜ್ಜೆ ನೀನ್ ಹುಡುಗಿಗೆ ಅಂತ ತಂದಿದ್ದ? ಅನುಮಾನ ಬಗೆಹರಿಸಿಕೊಳ್ಳಲು ಮಾರ್ಗ ಹುಡುಕಿ ಕೇಳಿದ್ಲು. ಇಲ್ಲ ವೈಭಿ, ಅದು ನಾನು ಪರ್ಚೇಸ್ ಮಾಡಿದ್ದಲ್ಲ, ಅದು ನಾನು ಕಳ್ತನ ಮಾಡಿದ್ದು ಎಂದ. ಹಳೆ ವಿಚಾರ ನೆನೆದು, ಕಳ್ತನನ? ಏನದು ಅರ್ಥ ಆಗ್ಲಿಲ್ಲ ಎಂದಾಗ, ನನ್ನ ದಿಲ್ರುಬ ಗೆಜ್ಜೆ ಅದು, ಅವಳ ಕಾಲಿಂದ ಬೇರಾದಾಗ ನಾನೇ ಕದ್ದು ಇಟ್ಕೊಂಡಿರೋ ಗೆಜ್ಜೆ ಅದು. ನನ್ನ ಹತ್ರ ಅವಳ ಗುರ್ತಿಗೆ ಅಂತ ಇರೋದು ಅದೊಂದೇ, ಫೋಟೋ ಇಲ್ಲ, ಹೇಗಿದ್ಲು ಅನ್ನೋದು ಗೊತ್ತು, ಈಗ ಹೇಗಿದ್ದಾಳೆ ಅನ್ನೋದು ಗೊತ್ತಿಲ್ಲ, ಬಟ್ ಈ ಗೆಜ್ಜೆಯಿಂದ ನಾನು ಅವಳು ಸೇರ್ತೀವಿ ಅಂತ ಅದನ್ನೇ ಇಟ್ಕೊಂಡು ಅವಳು ಜಪ ಮಾಡ್ತಿದ್ದೀನಿ ಎಂದು ವಿವರಣೆ ಕೊಡುವಾಗ ಚಾರು ಒಂದು ಘಟನೆ ನೆನೆದಳು. Flash back. ಮಳೆಯಲ್ಲಿ ಕುಣಿದು ತಡವಾಗಿ ಬಂದಿದ್ದಲ್ದೆ ನೀನು ಕೊಡ್ಸಿದ ಗೆಜ್ಜೆನ ಎಲ್ಲೋ ಕಳ್ಕೊಂಡು ಬಂದವಳೆ ನಿನ್ನ ಮುದ್ದಿನ ಮಗಳು ಅಮ್ಮ ಬೈತಾ ಅವಳ ತಲೆ ಒರೆಸ್ತಿದ್ರು. ಪುಟ್ಟ ಚಾರು ಎಡಗಾಲಲ್ಲಿ ಮಾತ್ರ ಹೆಜ್ಜೆ ಇದ್ದಿದ್ದು ಕಂಡ ಅಪ್ಪ, ಏನು ಪುಟ್ಟಮ್ಮ ಎಲ್ಲಿ ಕಳ್ಕೊಂಡೆ, ಈ ಸರಿ ಸಂತೆಗೆ ಹೋದಾಗ ಹೊಸ ಗೆಜ್ಜೆ ತರುವ ಬಿಡು, ಅಲ್ಲಿವರೆಗೂ ಆ ಗೆಜ್ಜೆ ಕೂಡ ತೆಗಿ ಬಂಗಾರಿ ಎಂದಾಗ, ಇಲ್ಲ ಅಪ್ಪ, ನೀವು ಪ್ರೀತಿಯಿಂದ ಕೊಡಿಸಿದ್ದು, ನಂಗೆ ಇನ್ನೊಂದು ಗೆಜ್ಜೆ ಸಿಗೋವರೆಗೂ ಇದನ್ನು ತೆಗಿಯಲ್ಲ ಎಂದ ಮಗಳ ತಲೆಗೆ ಮೊಟಕಿ, ತೆಗಿಯ ವಯ್ಯಾರಿ, ಏನೋ ದೊಡ್ಡ ಮನಸ್ಸಿ ಥರ ಹೇಳ್ತಾಳೆ, ಇನ್ನೊಂದು ಜೊತೆ ತರೋಣ ಎಂದಾಗ ಅವರಿಂದ ದೂರ ಸರಿದು ಅಪ್ಪನ ಮಡಿಲು ಸೇರಿ, ಅಪ್ಪ ಇದು ನನ್ನ ಜೊತೆ ಇದ್ರೆ ನೀವಿದ್ದೀರಾ ಅನ್ನೋ ಧೈರ್ಯ, ನನಗೆ ಇದೆಲ್ಲ ಅಂದರೆ ಏನೋ ಕಳ್ಕೊಂಡಾಗುತ್ತೆ ಗೊತ್ತಾ ಅಪ್ಪ ಎಂದಾಗ ಅವಳ ತಲೆ ಸವರಿ, ಆಯ್ತು ಕಂದಮ್ಮ, ಮುಂದಿನ ತಿಂಗಳು ಸಂತೆಗೆ ಹೋಗಿ ಬೇಗ ತಂದು ಈ ಮುದ್ದು ಪಾದಕ್ಕೆ ಹಾಕ್ತೀನಿ ಎಂದಾಗ, ಆಯ್ತಪ್ಪ ಎಂದು ಇನ್ನೊಂದು ಗೆಜ್ಜೆನ ಯಾರು ಕದ್ದಿರ್ಬೋದಪ್ಪ ಅವ್ರಿಗೆ ರಾಯರು ಒಳ್ಳೇದು ಮಾಡಲ್ಲ, ನಾನು ರಾಯರಿಗೆ ಹೇಳ್ತೀನಿ ಅವರಿಗೆ ತಕ್ಕ ಶಿಕ್ಷೆ ಕೊಡಿ ಅಂತ ಎಂದಾಗ, ಅಯ್ಯೋ ಆ ಥರ ಹೇಳ್ಬಾರ್ದು ಮಕ್ಕಳೇ, ಯಾರಿಗೆ ಗೊತ್ತು ಅದು ನಿನ್ನ ಪ್ರೀತಿ ಪಾತ್ರರೇ ಕದ್ದಿರಬಹುದು, ಆ ಗೆಜ್ಜೆ ಯಾರಿಗೆ ಯಾವಾಗ ಸೇರಬೇಕು ಅಂತ ರಾಯರು ತೀರ್ಮಾನ ಮಾಡಿರ್ತಾರೆ ಕಣೆ. ಇಷ್ಟು ದಿನ ನಿನ್ನತ್ತ ಇದ್ದು ಮುಂದೆ ಅವ್ರ ಹತ್ರ ಹೋಗಿದೆ, ಮತ್ತೆ ಯಾವಾಗ ನಿಂಗೆ ಸಿಗಬೇಕು ಅಂತ ರಾಯರು ನಿರ್ಧಾರ ಮಾಡ್ತಾರೆ ಬಿಡೆ ಎಂದರು ಅಪ್ಪ. ವಾಸ್ತವ. ನೀವು ಹೇಳಿದ್ದು ನಿಜ ಅಪ್ಪ. ಹೀಗೆ ಗೆಜ್ಜೆ ನನ್ನ ಹತ್ರ ಮರಳಿ ಬಂದಿದೆ, ಆದರೆ ಹೊಸ ಗೆಜ್ಜೆ ಕೊಡಿಸ್ತೀನಿ ಅಂದು ನೀವು ಮಾತ್ರ ಮರಳಲಿಲ್ಲ. ಆಗಿಂದ ಗೆಜ್ಜೆ ನೋಡ್ತಾ ನಾನು ನಿಮ್ಮನ್ನು ಕಾಣ್ತಿದ್ದೆ ಎಂದು ಹಳೆಯದು ನೆನೆದು, ಈಗ ಇನ್ನೊಂದು ಗೆಜ್ಜೆ ಲಕ್ಕಿ ಹತ್ರ ಇದೆ ಅಂದರೆ ಇದರ ಅರ್ಥ ನಾನು ನಾನು ಅವನ ದಿಲ್ರೂಬಾನ ಆತಂಕದಿಂದ ಮಾತಾಡಿಕೊಂಡು ನೋಡ್ತಾಳೆ ಚಾರು. ಅವಳ ಗುರುತಾಗಿ ಅದೊಂದೇ ನನ್ನ ಪಾಲಿಗುಳಿತು ಚಾರು. ಅದರಲ್ಲೇ ನಾನು ಅವಳನ್ನು ನೋಡ್ತಾ ಬೈಬೇಕು ಅಂದರೆ ಬೈತಿದ್ದೆ, ಮುದ್ದು ಮಾಡಬೇಕು ಅಂದರೆ ಮುದ್ದು ಮಾಡ್ತಿದ್ದೆ. ನಿನಗೆ ನಾನು ಹುಚ್ಚ ಅನ್ಸ್ಬೋದು, but this is pure love. ಆದರೆ ಈಗ ಅದು ಕೂಡ ಇಲ್ಲ ಚಾರು, ಅದು ನನ್ನಿಂದ ದೂರ ಆಗೋಯ್ತು ಎನ್ನುತ್ತಾನೆ ಲಕ್ಕಿ. ಅದನ್ನು ಕೇಳಿದ ಚಾರು ಸರ್ರನೆ ಓಡಿ ಹೋಗಿ ಆಕೆ ಕೈಗೆ ಸಿಕ್ಕಿದ್ದ ಗೆಜ್ಜೆ ಹಿಡಿದು ಬಂದು, ಇದೇನ ಲಕ್ಕಿ ಎಂದು ಕೇಳಲು ಆ ಗೆಜ್ಜೆಯನ್ನು ನೋಡಿದವನು ಅವಳ ಬಳಿ ಬಂದು, ಹ್ಞೂ ಹೌದು ವೈಫಿ, ಇದೆ ಇದೇ ನನ್ನ ದಿಲ್ರುಬ ಗೆಜ್ಜೆ, ಸದ್ಯಕ್ಕಿದೆ ನಂಗೆಲ್ಲ ಎಂದು ಅದನ್ನು ಕೈಗೆತ್ಕೊಳ್ಬೇಕು. ಅದನ್ನು ತನ್ನ ಬೆನ್ನಿಂದೆ ಹಿಡಿಯುವ ಚಾರು, ಇದು ಬೇಕಂದರೆ ನನಗೆ ಒಂದು ಸತ್ಯ ಗೊತ್ತಾಗಬೇಕು ಎಂದಳು. ಅವಳ ಮಾತಿಗೆ ವೈಫಿ ಪ್ಲೀಸ್ ಪ್ಲೀಸ್ ಕೊಡು ಅದನ್ನು ಎಂದು ಮುಂದೆ ಬರಬೇಕು. ಹಿಂದೆ ಹೆಜ್ಜೆ ಇಡುವ ಚಾರು ಸತ್ಯ ಗೊತ್ತಾಗಬೇಕು ಎಂದಳು. ಮೊದಲೇ ಟೆನ್ಷನ್ ಇದೆ, ಕೊಡು ವೈಫಿ ಎಂದವನ ಮಾತಿಗೆ, ಇಲ್ಲ ಅಸುರ, ಮೊದಲು ನೀನು ನಿನ್ನ ದಿಲ್ರುಬಾನ ಎಲ್ಲಿ ನೋಡಿದೆ, ಹೇಗೆ ನೋಡಿದೆ, ಇಬ್ಬರು ಮೀಟ್ ಆದ್ರೆ ಅವಳಿಗೆ ಏನು ಗೊತ್ತು, ನೀನು ಗೊತ್ತಾ, ಅವಳಿಗೆ ನೀನು ಪ್ರೀತಿ ಮಾಡೋದು ಗೊತ್ತಾ, ಹೇಗಿದ್ಲು ಅಂದರೆ ನಿನ್ನ ಅವಳ ಮೊದಲನೇ ಭೇಟಿ ಹೇಗಾಗಿತ್ತು, ಆಗ ಅವಳಿಗೆ ಎಷ್ಟು ವಯಸ್ಸು, ನಿನಗೆ ಎಷ್ಟು ವಯಸ್ಸು, ಮತ್ತು ನೀನು ಹೇಗಿದ್ದೆ, ಎಲ್ಲಿದ್ದೆ, ಹೇಗೆ ಏನೇನೋ ಕೇಳುವಾಗ ಅದು ದೊಡ್ಡ ಕತೆ ವೈಫಿ ಎಂದು ಅವಳತ್ತ ಬರಲು, ಹೇಳಿದ್ರೆ ಮಾತ್ರ ಈ ಗೆಜ್ಜೆ ಸಿಗುತ್ತೆ ಅಸುರ, ಹೇಳು ಹೇಳು ಎಂದು ಹಿಂದಿಂದೆ ಹೋಗಲು ಅವಳ ಕೈಯಿಂದ ಗೆಜ್ಜೆ ಹಿಡಿಯಲು ಕೈ ಸಾಗಿಸಿದ. ಆದರೆ ಆಕೆ ಕೊಡದೆ ಆಟವಾಡಿಸಿದಾಗ ವೈಫಿ ಪ್ಲೀಸ್ ಎಂದು ತಾನು ಆಟ ಮುಂದುವರಿಸಿದ. ಇಬ್ಬರ ಚಟಾಪಟಿಯಲ್ಲಿ ಚಾರು ಎಡವುವಾಗ ಅವಳ ನಡು ಬಳಸಿ ಕಾಪಾಡಿದವನನ್ನು ನೋಡುತ್ತಾ, ಲಕ್ಕಿ, ಈ ಕತೆ ಗೊತ್ತಾದರೆ ನೀನು ನನ್ನ ಅನುಮಾನ ಬಗೆಹರಿಸಿದ ಹಾಗಾಗುತ್ತೆ. ಒಂದು ವೇಳೆ ನೀನೇ ಆ ಹುಡುಗನಾಗಿದ್ರೆ, ನಾನೇ ನಿನ್ನ ದಿಲ್ರುಬ ಆದರೆ ನನ್ನ ಬದುಕು ಸಾರ್ಥಕತೆ ಪಡೆಯುತ್ತೆ ಲಕ್ಕಿ ಎಂದುಕೊಂಡವಳ ಮನದ ಮಾತರಿಯದವನು, ಈಗ ಈ ದಿಲ್ರುಬ ನನ್ನ ಬದುಕಲ್ಲಿ ಬಂದಿಲ್ಲ ಅಂದಿದ್ರೆ ನಾನು ನಿನ್ನ ಜೊತೆ ಸಂಸಾರ ಶುರು ಮಾಡ್ತಿದ್ನೇನೋ ಏನೋ ಗೊತ್ತಿಲ್ಲ ವೈಫಿ. ಆದರೆ ಈಗ ಅವಳ ಹುಡುಕಾಟದಲ್ಲಿ ನಾನು ನಿನ್ನ ಮೇಲೆ ಏನು ಫೀಲಿಂಗ್ಸ್ ಬೆಳೆಸ್ಕೊಳಕ್ಕಾಗ್ತಿಲ್ಲ ಎಂದ್ಕೊಂಡ. ಆದರೆ ಇಬ್ಬರ ಹೃದಯದ ಬಡಿತವು ಒಂದೇ ಮಾರ್ಗ ಹಿಡಿದಿದ್ದು ಸತ್ಯ. ಲಕ್ಕಿ, ನೀನು ಮೊದಲು ನಿನ್ನ ಹುಡುಗಿನ ಎಲ್ಲಿ ನೋಡಿದ್ದು, ಪ್ಲೀಸ್ ಹೇಳು, ನಾನು ತಿಳ್ಕೊಳ್ಬೇಕು ಎನ್ನಲು ಮೊದಲು ಇಲ್ಲ ಎಂದ. ಆದರೆ ಈಗೂ ಆ ದಿನಗಳಿಗೆ ಮರಳಬೇಕು ಅನ್ಸಿತ್ತೋ ಏನೋ. ನೀನು ನಿನ್ನ ಹಠ ಎಲ್ಲಿ ಬಿಡ್ತೀಯ ವೈಫಿ, ಸರಿ ಕೇಳಿಸ್ಕೊ, ಮತ್ತೆ ಮತ್ತೆ ಕೇಳಬೇಡ ಎಂದ. ಸರಿ ಎಂದಳು. ಆಮೇಲೆ ಗೆಜ್ಜೆ ಕೊಡಬೇಕು ಎಂದ. ಆಯಿತು ಮಾರಾಯ ಎಂದಳು.
ನಾನು ಸಿಟಿ ಸ್ಕೂಲ್ನಲ್ಲಿ ಓದಿದ್ದು, ಬಟ್ ರಜೆ ಬಂದರೆ ಇಲ್ಲಿಗೆ ಬರ್ತಿದ್ದೆ. ಆದರೆ ರಜೆ ಟೈಮ್ನಲ್ಲಿ ಅಮೃತಹಳ್ಳಿ ಶಾಲೆ ವಿದ್ಯಾಸಂಸ್ಥೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ಇದೆ ಅಂತ ನನ್ನ ಕೂಡ ಸೆಲೆಕ್ಟ್ ಮಾಡಿ ನನ್ನ ಇಬ್ಬರು ಫ್ರೆಂಡ್ಸ್ ಜೊತೆ ಕಳಿಸಿದರು. ನಾನು ನನ್ನ ಫ್ರೆಂಡ್ಸ್ ಶಿವು ಮತ್ತು ರವಿ ಇದ್ದರು. ಇಬ್ಬರು ತುಂಬ ತರಲೆಗಳು. ನಾವಾಗ ಎಸ್ ಎಲ್ ಸಿ ಓದ್ತಿದ್ವಿ ಎಂದು ಕತೆ ಶುರು ಮಾಡಿದ. ಮುಂದೆ ನೆಕ್ಸ್ಟ್ ಎಪಿಸೋಡಿಂದ ದಚ್ಚು ದಿಲ್ರುಬ Lovestory ಶುರು ಮಾಡೋಣ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. ನನ್ನ ವಾಯ್ಸ್ ಕೆಟ್ಟೋಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.